ಹೈಪೋಥೈರಾಯ್ಡ್ ಇರೋರು ಪ್ರತಿನಿತ್ಯ ನಿಮ್ಮ ಆಹಾರದಲ್ಲಿ ಇದನ್ನು ಬಳಸಿ. ಇದನ್ನು ಬಳಸೋದ್ರಿಂದ ನಿಮ್ಮ ಹೈಪೋಥೈರಾಯ್ಡು ರಿವರ್ಸ್ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮೆಟಬಾಲಿಸಮ್ನು ಕೂಡ ಇದು ಬೂಸ್ಟ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಕೇಳಿದ್ರೆ ಇವಾಗ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲು ಒಂದು ಪಾತ್ರೆನ ತಗೊಳ್ಳಿ, ಆಯಿತಾ? ಆ ಪಾತ್ರೆ ಒಳಗಡೆಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿ. ಇದರಲ್ಲಿ ಹೆಲ್ತಿ ಫ್ಯಾಟ್ ಇರುತ್ತೆ. ಇದು ನಿಮ್ಮ ಗಟ್ ಹೆಲ್ತ್ಗೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಹಾರ್ಮೋನ್ಗಳು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಇದನ್ನು ತಗೊಳ್ಳಿ. ಇದಾದಮೇಲೆ ನೆಕ್ಸ್ಟು ಸಾಸಿವೆ ಹಾಕಿ. ಯಾಕೆ ಅಂದರೆ ಇದರಲ್ಲಿ ಸೆಲೇನಿಯಮ್ ಇರುತ್ತೆ, ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುತ್ತೆ. ಇದು ಥೈರಾಯ್ಡ್ ಗ್ಲ್ಯಾಂಡು ಸರಿಯಾಗಿ ಫಂಕ್ಷನ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟು ಕರಿಬೇವಿನ ಸೊಪ್ಪನ್ನು ತಗೊಳ್ಳಿ. ಇದು ನಿಮ್ಮ ಬಾಡಿನ ಡಿಟಾಕ್ಸಿಫೈ ಮಾಡುತ್ತೆ ಮತ್ತು ಹಾರ್ಮೋನ್ಸ್ನ ಕನ್ವರ್ಟ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇದಾದಮೇಲೆ ನೆಕ್ಸ್ಟು ಧನಿಯಾನ ತಗೊಳ್ಳಿ. ಇದು ನಿಮ್ಮ ದೇಹದಲ್ಲಿರೋ ವಿಷಕಾರಿ ಅಂಶಗಳನ್ನ ಹೊರಗಾಕುತ್ತೆ ಮತ್ತು ಬ್ಲೋಟಿಂಗ್, ಹೊಟ್ಟೆ ಹುತ್ಕೊಳ್ಳೋದನ್ನ ಕಡಿಮೆ ಮಾಡುತ್ತೆ ಮತ್ತು ಸರಿಯಾಗಿ ಜೀರ್ಣ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಕೊಲೆಸ್ಟ್ರಾಲ್ ಇದ್ದರೆ ಅದು ಕೂಡ ಕಡಿಮೆ ಮಾಡುತ್ತೆ. ಥೈರಾಯ್ಡ್ಗೆ ತುಂಬ ಒಳ್ಳೆಯದು. ನೆಕ್ಸ್ಟು ಬಿಳಿ ಎಳ್ಳನ್ನು ತಗೊಳ್ಳಿ. ಇದರಲ್ಲಿ ಜಿಂಕ್ ಇರುತ್ತೆ, ಸೆಲೇನಿಯಮ್ ಅನ್ನೋ ಮಿನರಲ್ಸ್ ಇರುತ್ತೆ. ಅದರಿಂದ ಥೈರಾಯ್ಡ್ ಹಾರ್ಮೋನ್ ಪ್ರೊಡಕ್ಷನ್ಗೆ ಸಹಾಯ ಮಾಡುತ್ತೆ. ನೆಕ್ಸ್ಟು ಜೀರಿಗೆ ತಗೊಳ್ಳಿ. ಇದು ನಿಮ್ಮ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಅದ್ರ ಜೊತೆಗೆ ನ್ಯೂಟ್ರಿಯೆಂಟ್ಸ್ನ ಅಬ್ಸಾರ್ಬ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟು ಇದಾದಮೇಲೆ ಕೆಂಪು ಮೆಣಸಿನಕಾಯಿಯನ್ನು ತಗೊಳ್ಳಿ. ಇದು ನಿಮ್ಮ ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ, ಅದ್ರ ಜೊತೆಗೆ ನಿಮ್ಮ ದೇಹದಲ್ಲಿ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡುತ್ತೆ. ಹೈಪೋಥೈರಾಯ್ಡ್ ಇರೋರಿಗೆ ಸ್ವಲ್ಪ ಆಲಸ್ಯ ಅಂತ ಅನಿಸುತ್ತೆ ಅವಾಗಿಂದ ಅವಾಗ. ಸೊ ಅದನ್ನು ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ನೆಕ್ಸ್ಟು ನುಗ್ಗೆ ಸೊಪ್ಪಿನ ಪುಡಿ ಹಾಕಿ. ಯಾಕೆ ಅಂದರೆ ಇದು ಥೈರಾಯ್ಡ್ ಫಂಕ್ಷನು ಸರಿಯಾಗಿ ವರ್ಕ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ಬೇಕಿರೋ ನ್ಯೂಟ್ರಿಯೆಂಟ್ಸ್ ಇದರಲ್ಲಿರುತ್ತೆ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಯೂಸ್ ಮಾಡಿ, ಆಯಿತಾ? ಥೈರಾಯ್ಡ್ ಇರೋರಿಗೆ ಅಯೋಡಿನ್ ತುಂಬ ಇಂಪಾರ್ಟೆಂಟು. ಅದಕ್ಕೆ ಅಯೋಡಿನ್ ಇರುವಂಥ ಉಪ್ಪನ್ನು ಬಳಸಿ. ನಾನಿಲ್ಲಿ ಸೈಂಧವ ಉಪ್ಪನ್ನ ಬಳಸ್ತಾ ಇದ್ದೀನಿ. ನಮ್ಮನೇಲಿ ಅದಿತ್ತು, ಅದನ್ನು ಹಾಕ್ತಾ ಇದ್ದೀನಿ. ನಿಮಗೂ ಅದಿಷ್ಟ ಆದರೆ ನೀವು ಹಾಕ್ಬೋದು. ಸೊ ಅದು ಚೆನ್ನಾಗಿ ರೋಸ್ಟ್ ಮಾಡಿ ಆದಮೇಲೆ ಮಿಕ್ಸಿಗೆ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿ, ಆಯಿತಾ? ಪುಡಿ ಆಗುತ್ತೆ. ಇದರಲ್ಲಿ ಎಲ್ಲ ಈಕ್ವಲ್ ಕ್ವಾಂಟಿಟಿ ತೊಗೊಳ್ಳಿ, ಆಯಿತಾ? ಸಾಸಿವೆ ಒಂದು ಬಿಟ್ಟು, ಮತ್ತು ತುಪ್ಪ ಒಂದು ಬಿಟ್ಟು, ಮತ್ತು ಉಪ್ಪು ಒಂದು ಬಿಟ್ಟು, ಇಷ್ಟು ಬಿಟ್ಟು ಎಲ್ಲ ಈಕ್ವಲ್ ಕ್ವಾಂಟಿಟಿನ ನೀವು ಉಪಯೋಗಿಸಿ. ಇದ್ರ ಜೊತೆಗೆ ಡೈಲಿ ವರ್ಕೌಟ್ ಮಾಡಿ, ನಿಮ್ಮ ಡಯಟ್ ಮೇಲೆ ನಿಮಗೆ ಗಮನ ಇರಲಿ. ಇದ್ರ ಮೇಲೆ ಇನ್ ಡೆಪ್ತಾಗಿ ನಾನೊಂದು ವಿಡಿಯೋ ಮಾಡಿದ್ದೀನಿ ಥೈರಾಯ್ಡ್ ಬಗ್ಗೆನೇ, ನಮ್ಮ ಚಾನಲಲ್ಲಿದೆ, ನೀವು ಚೆಕ್ ಮಾಡಿ ನೋಡ್ಬೋದು, ಆಯಿತಾ? ಇದನ್ನು ಪ್ರತಿನಿತ್ಯ ನೀವು ಬೆಳಗ್ಗೆ ಒಂದು ಸ್ಪೂನು, ಸಂಜೆ ಒಂದು ಸ್ಪೂನು ಊಟ ಮಾಡಬೇಕಾದ್ರೆ ಬಳಸೋದ್ರಿಂದ ನಿಮ್ಮ ಥೈರಾಯ್ಡು ರಿವರ್ಸ್ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ, ಆಯಿತಾ? ಎನಿವೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.